ನೆಲಮಂಗಲ ಈ ಸರಿ ನಮ್ಮ ನಿರೀಕ್ಷೆಗೆ ಮೀರಿ ಇಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲ ಕೊಡ್ತಕ್ಕಂಥ ಇದಿದೆ. ಯಾಕಂದರೆ ಇಲ್ಲಿ JDS ಕೂಡ ಭಾಳ ಸ್ಟ್ರಾಂಗು, ಅವರು ಕೂಡ 2 ಬಾರಿ ಶಾಸಕರಾಗಿದ್ದಂಥವ್ರು, BJP ಕೂಡ ಇಲ್ಲಿ ಪ್ರಬಲವಾಗಿರ್ತಕ್ಕಂಥದ್ದು. ಇಬ್ಬರು ಒಂದಾಯಿತು ಅಂತಂದರೆ ಈ ಒಂದು ನೆಲಮಂಗಲದಲ್ಲಿ ಅತಿ ಹೆಚ್ಚಿನ ಲೀಡನ್ನು ತಗೊಳ್ತಕ್ಕಂಥದ್ದು. ಯಾಕಂದ್ರೆ ನಾನು ಮಾತುಕತೆ ಬಂದು ಎಲ್ಲ ಪ್ರಭಾವಿಗಳೇ, ಎಲ್ಲ ಪ್ರಬಲರು, ಎಲ್ಲ ಪಂಚಾಯತಿ ಚೇರ್ಮನ್ರು, ನಗರಸಭಾ ಸದಸ್ಯರುಗಳು JDS ಇಂದ ಇವತ್ತು ನಾನು ಭೇಟಿ ಮಾಡ್ತಾ ಇರ್ತಕ್ಕಂಥದ್ದು. ಅವ್ರು ಹೇಳ್ತಾರೆ, ನಾವು ಹೋಬಳಿನೇ ನಾವು ನೋಡ್ಕೊತೀವಿ, ಪಂಚಾಯತಿ ಇಡೀ ನಾವೇ ಕ್ಯಾನ್ವಾಸ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾವ್ರೆ. ಸೊ ನಮಗೆ ಮೊನ್ನೆ ಏನು ಕಾರ್ಯಾಲಯ ಇಲ್ಲಿಂದ ಶುರು ಮಾಡಿದ್ವಿ, ಕುಬೇರ್ ಮೂಲೆ ಅಂತೇಳಿ, ಎಲ್ಲ ಕುಬೇರ್ರೇ ಅವರೇ ಅಲ್ಲಿ ಮ್ಯಾಕ್ಸಿಮಮ್ ಎಲ್ಲ. ಅಂದರೆ ಎರಡೂ ಥರ ಶ್ರೀಮಂತವಾಗಿರ್ತಕ್ಕಂಥವ್ರು, ಹೃದಯ ಶ್ರೀಮಂತಿಕೆನೇ ಐತೆ, ಹಣಕಾಸಲ್ಲೂ ಭಾಳ ದೊಡ್ಡ ಮಟ್ಟದಲ್ಲಿ ಇಲ್ಲೆಲ್ಲ ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಈ ಸರಿ ಮೋದಿಯವರನ್ನು ಮತ್ತೆ ಪ್ರಧಾನಿ ಮಾಡಲೇಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದಾರೆ. ಸೊ ನಾನು ಮಧ್ಯಾಹ್ನದವರೆಗೂ ಕೂಡ ನೆಲಮಂಗಲ ಕ್ಷೇತ್ರದಲ್ಲಿ ಮುಗಿಸ್ತೀನಿ. ಇನ್ನೊಂದು ದಿನ ಇನ್ನು ಸೋಲೂರು ಹೋಬಳಿ, ಆ ಕಡೆ ಬೇರೆ ಬೇರೆ ಹೋಬಳಿಗಳು ಏನಿದೆಯೋ ನಮ್ಮ ಮುಖಂಡರಲ್ಲಿ ಹೇಳ್ತಾರೆ, ಪ್ರಮುಖರ ಭೇಟಿಯನ್ನು ನಾನು ಮಾಡ್ತಾಯಿದ್ದೀನಿ.
ಅಣ್ಣ, ಎಸ್.ಆರ್. ವಿಶ್ವನಾಥ್ ಅವರು ಯಾವ ಜಾಗಕ್ಕೆ ಎಲ್ಲಿ ಕಾಲಿಡ್ತಾರೋ ಅಲ್ಲಿ ಗೆಲುವು ಅನ್ನೋದು ಖಚಿತ ಅನ್ನೋದು ಒಂದು ಜನಗಳ ಮನಸ್ಸಲ್ಲಿ ಐತೆ. ಈಗ ನೀವು ನೆಲಮಂಗಲ ಕ್ಷೇತ್ರಕ್ಕೆ ಬಿಟ್ಟಿದ್ದೀರಾ. ಈಗ ಗೆಲುವಿನ ಒಂದು ನಿರೀಕ್ಷೆಯಲ್ಲಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಈಗ ವಿಶ್ವನಾಥ್ ಅವ್ರ ಹೆಜ್ಜೆ ಇಡೋ ಕಡೆ ಎಲ್ಲ ಗೆಲ್ಲಂಗಿದ್ದಿದ್ರೆ ಆಗ್ತಾ ಇರಲಿಲ್ಲ. ರಾಹುಲ್ ಗಾಂಧಿ ಕಾಲಿಟ್ಟ ಕಡೆ ಎಲ್ಲ ಸೋಲ್ತಾರೆ ಅಂತ ಗಾದೆ ಐತೆ. ಆದರೆ ನಾನು ವಿಶ್ವಾಸ ಇಟ್ಕೊಂಡಿದ್ದೀನಿ ಜನಗಳ ಮೇಲೆ. ಇವತ್ತು ಭಾಳಷ್ಟು ಜನ ನನಗೆ ಹೇಳಿದ್ರು, ಸರ್ ನೀವು ಹಿಂದೆ ನಮ್ಗೆ ಬಂದಾಗ ಒಂದು ಫೋನ್ ಮಾಡಿದ್ರಿ, ಸಹಾಯ ಮಾಡಿದ್ರಿ ಅಂತ ಹೇಳ್ಕೊಂಡು ನಾನೇ ಮರ್ತೋಗಿದ್ದೀನಿ. ಆ ವಿಶ್ವಾಸ ನಾನು ಇಟ್ಕೊಂಡಿದ್ದೀನಿ. ಗೆಲ್ಲೋವರೆಗೂ BJP ಆದಮೇಲೆ ನನ್ನ ಹತ್ರ ಯಾರು ಬಂದರು ಅವರೆಲ್ಲ ಏನೇನು ಒಳ್ಳೆ ಕೆಲಸ ಕೇಳ್ತಾರೆ ಅವೆಲ್ಲವನ್ನು ಮಾಡಿಕೊಟ್ಟಿದ್ದೀನಿ. ಜನದ ವಿಶ್ವಾಸಕ್ಕೆ ನಾನು ಆಭಾರಿಯಾಗಿದ್ದೀನಿ. ಈಗೇನಾದರೂ MP ticket Alok Vishwanath ಅವ್ರಿಗಾಗಿ ಗೆದ್ದು ಆದಮೇಲೆ ನನ್ನ ಜವಾಬ್ದಾರಿ ಜಾಸ್ತಿ ಆಗ್ತದೆ. ಯಾಕಂದರೆ ಜನ ನಿರೀಕ್ಷೆ ಜಾಸ್ತಿ ಇದೆ. ಸೊ ಅದಕ್ಕೆ ತಕ್ಕನಂಗೆ ನಾವು ಕೆಲಸಗಳನ್ನು ಮಾಡಬೇಕಾಗ್ತದೆ. ಈ ಸರಿ ನೆಲಮಂಗಲ ಅತ್ಯಂತ ಪ್ರಬಲವಾಗಿ ಪೈಪೋಟಿಯನ್ನು ಕೊಡ್ತಾರೆ. ಕಾಂಗ್ರೆಸ್ ಅಭ್ಯರ್ಥಿ ಯಾರಾದರೂ ಆಗಿದ್ಕೊಳ್ಳಿ, ನಾವು ಖಂಡಿತವಾಗಿ ಕೂಡ 1 ಲಕ್ಷ ಮೇಲೆ ಮತಗಳನ್ನು ನೆಲಮಂಗಲದಲ್ಲಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ನಾನು ಬೆಳಗ್ಗೆಯಿಂದ ಒಂದು 20 ಮನೆಗೆ ಹೋಗಿದ್ದೀನಿ ನಾನು, ಪ್ರಮುಖರ ಮನೆಗಳಿಗೆ. ಅಂದರೆ ಬಹುತೇಕ ಎಲ್ಲ JDS ಮನೆಗಳಿಗೆ, ಕೌನ್ಸಿಲರ್ ಮನೆಗಳಿಗೆ. ಅವರೆಲ್ಲ ಈಗಾಗಲೇ ನೀವು ಬರೋದಕ್ಕೆ ಮೊದಲೇ ನಾವು ಶುರು ಮಾಡಿದ್ವಿ ಅಂತೇಳಿ ಕ್ಯಾಂಡಿಡೇಟ್ ಯಾರು ಆಗ್ತಾರೆ ಅನ್ನೋದ್ರ ಬಗ್ಗೆ ವೆಯ್ಟ್ ಮಾಡ್ತಾವ್ರೆ. ಅದರದ್ದು ಅದಾದಮೇಲೆ ಇನ್ನೂ ಬೂಸ್ಟಪ್ ಆಗ್ತದೆ.
ಜೊತೆಗೆ ಈ ಒಂದು ಸಾರ್ವಜನಿಕರಿಗೆ ಅರಿವು ಮೂಡಿಸೋ ನಿಟ್ಟಿನಲ್ಲಿ ಈ ಬಾರಿ ಮೋದಿ ಸರ್ಕಾರ ಬರಬೇಕು ಅನ್ನೋ ನಿಟ್ಟಿನಲ್ಲಿ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ನಮಗೆ ಮೋದಿಯವ್ರ ಸರ್ಕಾರ ಬರಬೇಕು ಅಂತೇಳಿ ನಾನು ಹೇಳೋದಲ್ಲ, ಕಾಂಗ್ರೆಸ್ನ ಕೆಲವು ಮುಖಂಡರು ಕೂಡ ಹೇಳ್ತಾರೆ ಮೋದಿ ಬರಬೇಕು ಅಂತ. ನೋಡ್ರಿ, ಇವತ್ತು ಭಾರತ ಅಂತಂದರೆ ಮೊದಲು ಪ್ರಪಂಚದಲ್ಲಿ ಗೌರವ ಇರಲಿಲ್ಲ. ಆದರೆ ಇವತ್ತು ನಾವು ಭಾರತೀಯರು ಅಂತ ಹೇಳಿದ್ರೆ ಯಾವುದೇ ದೇಶದಲ್ಲಿ ಹೋದ್ರೂ ಕೂಡ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ. ಮತ್ತು 145 ಕೋಟಿ ಇರೋ ಜನಸಂಖ್ಯೆ ಇರ್ತಕ್ಕಂಥ ದೇಶವನ್ನು ಇಲ್ಲಿವರೆಗೂ ಕೂಡ ಆರ್ಥಿಕ ಅಭದ್ರತೆ ಕಾಡ್ತಾ ಇಲ್ಲ. ಬೇರೆ ಬೇರೆ ದೇಶಗಳಲ್ಲಿ ಆರ್ಥಿಕ ಅಭದ್ರ ಇದೆ. ಇವತ್ತು ಮೋದಿಯವರು ಯಾರಿಗೋಸ್ಕರ ಕೆಲಸ ಮಾಡ್ತಾವ್ರೆ? ಈಗ ನಾನಾದರೂ ನನ್ನ ಮಗನ ಟಿಕೆಟ್ ಆಗಬೇಕು ಅಂತ ಸ್ವಾರ್ಥ ಐತೆ. ಆದರೆ ಅವ್ರು ಯಾರು ಇಡೀ ದೇಶವನ್ನೇ ಪರಿವಾರ ಅಂತ ಹೇಳಿ ತಿಳ್ಕೊಂಡಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ರಾಮ ಮಂದಿರ ಆಗಬೇಕು ಅಂತೇಳಿ 11 ದಿನ ಉಪವಾಸ ಮಾಡಿದ್ರು, ನೆಲದಲ್ಲಿ ಮಲ್ಕೊಂಡ್ರು. ಯಾರಿಗೋಸ್ಕರ ಮಾಡಿದ್ರು? ದೇಶಕ್ಕೆ ಒಳ್ಳೇದಾಗಲಿ ಅಂತೇಳಿ. ಈ ಥರ ದೇಶವನ್ನೇ ತನ್ನ ಮನೆಯ ಪರಿವಾರ ಅಂದ್ಕೊಂಡಿರ್ತಕ್ಕಂಥ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ನಾವು ಮಾಡಲಿಲ್ಲ ಅಂತಂದರೆ ಅದಕ್ಕಿಂತ ನಿಕೃಷ್ಟತನ ಯಾವುದೂ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಈ ಸರಿ ಪಕ್ಷಭೇದವನ್ನು ಮರೆತು ಲೋಕಸಭಾ ಚುನಾವಣೆಯಲ್ಲಿ ಬೆಂಬಲವನ್ನು ಕೊಡ್ತಾರೆ. ಇವತ್ತು ನಾವು ಈ ಸರಿ ಹೊಸ ಸ್ಲೋಗನ್ನು ನಾವು ಮೋದಿ ಪರಿವಾರ. ಯಾಕಂದರೆ ಅಲ್ಲಿ ಲಾಲೂ ಪ್ರಸಾದ್ ಒಂದು ಹೇಳಿದ್ರು, ಪರಿವಾರ ನಮ್ಮದೆಲ್ಲ ಬೇರೆ ಥರ ಪರಿವಾರ ಅಂತೇಳಿ, ಅದಕ್ಕೆ ಮೋದಿ ಪರಿವಾರ ಅಂತ ಇಟ್ಟವ್ರೆ. ನಮ್ಗೆ ಹೆಮ್ಮೆ ಅನ್ನಿಸ್ತದೆ, ಮೋದಿ ಅಂತ ಪ್ರಧಾನಿಯವರ ಕುಟುಂಬದ ಸದಸ್ಯರು ಅಂತ ನಾವು ಹೇಳ್ಕೊಳೋದಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತದೆ. ನಮ್ಮ ಸ್ಲೋಗನ್ನು ಕೂಡ ಈಗ ನಾವೆಲ್ಲ ಮೋದಿ ಪರಿವಾರ ಅಂತಲೇ ಕೆಲಸ ಮಾಡ್ತೀವಿ.
ಅಣ್ಣ, ಲಾಸ್ಟ್ ಕ್ವಶನ್. ಈಗ ತಾಲೂಕಿನಲ್ಲಿ ಜಗದೀಶ್ ಚೌಧರಿ ಅವರು ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದ್ರಿಂದ ಪಕ್ಷಕ್ಕೆ, ಆಮೇಲೆ ನಮ್ಮ ಇದಕ್ಕೆ ಅಂದ್ರೆ ಬಿಜೆಪಿ ಪಕ್ಷಕ್ಕೆ ಇನ್ನಷ್ಟು ಬಲ ಬಂದಂತಾಗಿದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಖಂಡಿತವಾಗಿ ಕೂಡ ಒಬ್ಬ ಸಕ್ರಿಯ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತ, ಇಲ್ಲಿ ಬಹುತೇಕ ಕಾರ್ಯಕರ್ತರ ಅಭಿಪ್ರಾಯದ ಮೇಲೆ ಅವರನ್ನು ತಾಲೂಕು ಅಧ್ಯಕ್ಷರನ್ನ ಮಾಡಿದ್ದೀವಿ. ತಾಲೂಕು ಅಧ್ಯಕ್ಷರು ಘೋಷಣೆ ಮಾಡೋದಕ್ಕೆ ಮೊದಲೇ ಅವರು ಸಕ್ರಿಯವಾಗಿ ಇಡೀ ಮೊನ್ನೆ ರ್ಯಾಲಿ ಆದಾಗೆಲ್ಲ ಕೂಡ ಮುಂದಾಳತ್ವವನ್ನು ವಹಿಸ್ಕೊಂಡು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ನಮ್ಮ ರಾಮಕೃಷ್ಣಪುರ ಜಿಲ್ಲಾಧ್ಯಕ್ಷ ಇರ್ಬೋದು, ಮಲ್ಲಣ್ಣ ಇರ್ಬೋದು, ಸತೀಶ್ ಇರ್ಬೋದು, ಅನೇಕ ಮುಖಂಡರು ಚೌಧರಿ ಅವ್ರ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದಾರೆ. ಯಾಕಂದರೆ ಪಕ್ಷ ಒಂದು ಜವಾಬ್ದಾರಿಯನ್ನು ಕೊಟ್ಟ ಮೇಲೆ ಅದು ನಿಷ್ಠೆಯಿಂದ ಕೆಲಸ ಮಾಡಬೇಕು. ಆ ಕೆಲಸವನ್ನು ಸಮರ್ಥವಾಗಿ ನಿರ್ವಹಿಸ್ತಾರೆ ಅಂತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡಿ ತೋರಿಸಿದ್ದಾರೆ. ನಮ್ಮ ಸಂಪೂರ್ಣವಾದಂಥ ಬೆಂಬಲ ಕೂಡ ಅವ್ರಿಗಿದೆ.